ಶ್ರೀಮಂತ ಟೈಮ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳು ಯಾವುದು, ಹಾಗೆ ಮೇಜರ್ StockMarket ಈವೆಂಟ್ಸ್ಗಳು ಯಾವುದು ಅಂತ ಚೆಕ್ ಮಾಡೋಣ. ನಮ್ಮ ಮೊದಲೇ ಸುದ್ದಿಯನ್ನು ನೋಡೋದಾದ್ರೆ, ಈಗ ಒಂದು ಕರ್ನಾಟಕದಲ್ಲಿ ಒಂದು ಹೊಸ ಆ್ಯಪ್ ಬಂದಿದೆ. ಇದರ ಹೆಸರು ಟ್ರಂಪ್ ಹೋಟೆಲ್ ರೆಂಟಲ್ ಅಂತ. ಈ ಒಂದು ಆ್ಯಪ್ ಏನು ಮಾಡುತ್ತೆ ಅಂದರೆ, ಹೂಡಿಕೆದಾರರಿಂದ ದುಡ್ಡನ್ನು ಇನ್ವೆಸ್ಟ್ ಮಾಡಿಸ್ಕೊಳ್ಳುತ್ತೆ. ದಿನಕ್ಕೆ ತ್ರೀ ಪರ್ಸೆಂಟ್ ಅಷ್ಟು ರಿಟರ್ನ್ನ ಕೊಡ್ತಾ ಇದೆ ಅಂತೆ. ಏನಂದರೆ ದಿನಕ್ಕೆ ತ್ರೀ ಪರ್ಸೆಂಟ್ ಅಷ್ಟು ರಿಟರ್ನ್ ಕೊಡ್ತಾ ಇದೆ ಅಂತೆ. ಸೊ ಇದನ್ನ ಇದನ್ನ ಹೇಳಿದಾಗ ನೀವೇನು ಯೋಚನೆ ಮಾಡ್ತೀರಾ, ಇದು ಸ್ಕ್ಯಾಮ್ ಅಂತ ಅಲ್ವಾ? ಖಂಡಿತವಾಗ್ಲೂ ಇದೊಂದು ಸ್ಕ್ಯಾಮ್ ಆ್ಯಪೇನೆ. ಇದು ಟ್ರಂಪ್ ಹೋಟೆಲ್ ರೆಂಟಲ್ ಅನ್ನೋ ಒಂದು ಆ್ಯಪ್, ಒಂದು ಸ್ಕ್ಯಾಮ್ ಆ್ಯಪಿಂದಾಗಿ ಆಲ್ಮೋಸ್ಟ್ ಎರಡು ಕೋಟಿಗಳಷ್ಟು ದುಡ್ಡನ್ನು ಕಳ್ಕೊಂಡಿದ್ದಾರಂತೆ. ಅದು ಕರ್ನಾಟಕದ ಇನ್ವೆಸ್ಟರ್ಸ್ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಎಂಟುನೂರು ಜನ ಈ ಒಂದು ಆ್ಯಪಲ್ಲಿ ಹೂಡಿಕೆ ಮಾಡಿದ್ರು, ಎರಡು ಕೋಟಿಗಳಷ್ಟು ದುಡ್ಡನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಇನ್ವೆಸ್ಟರ್ಸ್ ನಾವು ಏನು ಮಾಡ್ತೀವಿ ಅಂದರೆ ತುಂಬ ಗ್ರೀಡ್ ಅಥವಾ ಆಸೆ ಪಟ್ಟು ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ತೀವಿ. ಸೊ ಹಾಗಾಗಿ ಆನ್ಲೈನಿಂದ ಬರೋ ಯಾವುದೇ ಲಿಂಕ್ಗಳಾಗಿರ್ಬೋದು, ಯಾವುದೇ ಆ್ಯಪ್ಗಳಾಗಿರ್ಬೋದು, ಇವರ ಪರಿಶೀಲನೆ ಮಾಡದೆ ಅಥವಾ ಅದು ಅದರ ಫ್ಯಾಕ್ಟ್ ಏನು ಅಂತ ಚೆಕ್ ಮಾಡ್ದೇ ನಾವು ಅದನ್ನು ಕ್ಲಿಕ್ ಮಾಡೋದು ತುಂಬ ದೊಡ್ಡ ಅಪರಾಧ ಆಗುತ್ತೆ. ಇದಕ್ಕಾಗಿಯೇ ಗೌರ್ಮೆಂಟ್ ಕೂಡ ತುಂಬ ಎಚ್ಚರಿಕೆಗಳನ್ನ ಕೊಡ್ತಾ ಇದೆ. ಈ ಒಂದು ವಿಷಯದಲ್ಲೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದೆ. ಇನ್ನು ನಮ್ಮ ಎರಡನೇ ಸುದ್ದಿಯನ್ನು ನೋಡೋದಾದ್ರೆ, ಭಾರತದ ಡಿಫೆನ್ಸ್ ಸ್ಟಾಕ್ಗಳ ಮೇಲೆ ಈಗ ಇನ್ವೆಸ್ಟರ್ಸ್ನ ಕಣ್ಣು ಬಿದ್ದಿದೆ ಅಂತ ನಾವು ಆಲ್ಮೋಸ್ಟ್ ಒಂದು ವಾರದಿಂದ ಈ ಈ ಸುದ್ದಿಯನ್ನು ಓದ್ತಾ ಇದ್ದೀವಿ. ಸೊ ಇದಕ್ಕೆ ಒಂದು ಪುಷ್ಟಿ ನೀಡುವಂತೆ ಅಥವಾ ಇದಕ್ಕೆ ಒಂದು ರಿಲೇಟೆಡ್ ಆಗಿರೋ ನ್ಯೂಸನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ಭಾರತದ ಡಿಫೆನ್ಸ್ ಮಿನಿಸ್ಟ್ರಿ ಅವರು ಒಂದು ಒಪ್ಪಂದಕ್ಕೆ ಬಂದು ಒಂದು ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ, ಮಾಡ್ಕೋತಾ ಇದ್ದಾರೆ ಅಂತ ಒಂದು ಸುದ್ದಿ ಇದೆ. ಅದು ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಅಂತ. ಇದು ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಈ ಕಂಪನಿ ಭಾರತಕ್ಕೆ ಒಂದು ಮಿಸೈಲ್ಗಳನ್ನು ರೆಡಿ ಮಾಡಿಕೊಡುತ್ತೆ. ಸೊ ಭಾರತ ಒಂದು ಆ್ಯಂಟಿ ಟ್ಯಾಂಕ್ ಗೈಡೆಡ್ ಮಿಸೈಲ್ಗಳನ್ನ ರೆಡಿ ಮಾಡೋಕ್ಕೆ ಈ ಒಂದು ಕಂಪನಿ ಜೊತೆ ಒಪ್ಪಂದ ಮಾಡಿಕೊಂಡಿದೆ. ಆಲ್ಮೋಸ್ಟ್ ಇದು ಎರಡು ಸಾವಿರದಿಂದ ಮೂರು ಸಾವಿರ ಕೋಟಿಗಳಷ್ಟು ಒಂದು ಒಪ್ಪಂದ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ನಮ್ಮ ಮೂರನೇ ಸುದ್ದಿಯನ್ನು ನೋಡೋದಾದ್ರೆ ಗ್ರೋ ಆ್ಯಪ್ ಬಗ್ಗೆ ಇದೆ. ಗ್ರೋ ಆ್ಯಪ್ ನಿಮ್ಗೆ ಗೊತ್ತೇ ಇರಂಗೆ ಇದೊಂದು ಬ್ರೋಕರ್ ಫರ್ಮ್ ಆಗಿರುತ್ತೆ, ಬ್ರೋಕಿಂಗ್ ಪ್ಲಾಟ್ಫಾರ್ಮ್ ಆಗಿರುತ್ತೆ, ಗ್ರೋ ಆ್ಯಪ್ ಡಿಮ್ಯಾಟ್ ಅಕೌಂಟ್ ಆಗಿರುತ್ತೆ. ಸೊ ಇದು I P ಒಗೆ ಹೆಜ್ಜೆ ಇಡ್ತಾ ಇದೆ, ಒಂದು ಸ್ಟಾಕ್ ಮಾರ್ಕೆಟ್ಗೆ ಬರ್ತಾ ಇದೆ. ಸೊ ಇವರು ಒಂದು I P O ಮೂಲಕ ಎಂಟ್ರಿ ಕೊಡೋಕೆ ನೋಡ್ತಾ ಇದ್ದಾರೆ. ಇವರು ಆಲ್ಮೋಸ್ಟ್ ಏಳು ಸಾವಿರದಿಂದ ಒಂಬತ್ತು ಸಾವಿರದ ಏಳ್ನೂರು ಕೋಟಿ, ಅಂದರೆ ಸೆವೆನ್ ತೌಸಂಡ್ ಇಂದ ನೈನ್ ತೌಸಂಡ್ ಟೂ ಹಂಡ್ರೆಡ್ ಕೋಟಿಗಳಷ್ಟು ಒಂದು ಫಂಡನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಸ್ಟಾಕ್ ಮಾರ್ಕೆಟಿಂದ. ಬಟ್ ಎಕ್ಸ್ಪರ್ಟ್ಗಳ ಪ್ರಕಾರ ಈ ಒಂದು ಒಂಬತ್ತು ಸಾವಿರದ ಇನ್ನೂರು ಕೋಟಿ ಏನು ಸಂಗ್ರಹ ಮಾಡ್ತಾ ಇದ್ದಾರೆ, ಸೊ ಇದಕ್ಕೆ ಸ್ವಲ್ಪ ತಡೆ ಆಗುತ್ತೆ. Because of ಈಗ ಸೆಬಿ ರೂಲ್ಸ್ಗಳು ತುಂಬ ಚೇಂಜ್ ಆಗಿದೆ. ಸೆಬಿ ರೂಲ್ಸ್ಗಳಿಂದ ಆಗಿರ್ಬೋದು ಅಥವಾ ಮಾರುಕಟ್ಟೆ ಪರಿಸ್ಥಿತಿ, ಅಂದರೆ ನಮ್ಮ ಸ್ಟಾಕ್ ಮಾರ್ಕೆಟ್ನ ಸಿಚುವೇಶನ್ ಏನಿದೆ ಇದ್ರ ಮೇಲೆ ರಿಸಲ್ಟ್ ನಿಂತಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು I P O ಏನಾಗುತ್ತೆ, ಎಷ್ಟು ಫಂಡನ್ನು ಎಕ್ಸ್ಪೆಕ್ಟ್ ಮಾಡುತ್ತೆ, ಎಷ್ಟು ಫಂಡ್ ಬರುತ್ತೆ, ಎಷ್ಟು ಜನ ಇನ್ವೆಸ್ಟ್ ಮಾಡ್ತಾರೆ ಅನ್ನೋದು ಮುಂದಿನ ಮಾರ್ಕೆಟ್ ಸಿಚುವೇಶನ್ಸ್ ಆಗಿರ್ಬೋದು, ಸೆಬಿ ರೂಲ್ಸ್ಗಳ ಮೇಲೆ ನಿಂತಿದೆ ಅಂತ ಹೇಳ್ಬೋದು. ಇನ್ನು ನಮ್ಮ ಕೊನೆ ಸುದ್ದಿಯನ್ನು ನೋಡೋದಾದರೆ, ಭಾರತದಿಂದ ರಫ್ತಾಗ್ತಿದ್ದಂಥ ಒಂದು ಸ್ಟೀಲ್ನ ಪರ್ಸೆಂಟೇಜ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಎಕ್ಸ್ಪೋರ್ಟ್ ಮಾಡ್ತಿದ್ದಂಥ ಪರ್ಸೆಂಟೇಜು, ಜೆ ಎಸ್ ಡಬ್ಲ್ಯೂ ಉಕ್ಕಿನ ಒಂದು ಏನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು, ಇದು ತರ್ಟಿ ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಟಾಟಾ ಸ್ಟೀಲ್ನ ಒಂದು ಎಕ್ಸ್ಪೋರ್ಟ್ ಫಾರ್ಟಿ ಫೋರ್ ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು almost two point six two million ಟನ್ಗೆ ಈ ಒಂದು ಎಕ್ಸ್ಪೋರ್ಟ್ ಇಳಿದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ ಗ್ಲೋಬಲ್ನ ಅನ್ಸರ್ಟನಿಟಿ ಅಂತ ಹೇಳ್ಬೋದು. ಅದ್ರ ಜೊತೆಗೇನೆ ಚೀನಾದಿಂದ ಬಂದಂಥ ಒಂದು ಕಾಂಪಿಟೇಟಿವ್ನೆಸ್, ಅಂದರೆ ಅವರು ಒಂದು ಕಾಂಪಿಟೇಟರ್ ಅಲ್ವ, ಅವ್ರು ಅವರ ಉಕ್ಕನ್ನು ಅವರು ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ಈ ಕಾಂಪಿಟೇ ಏನೋ ಕಾಂಪಿಟೇಷನ್ ಮಧ್ಯೆ ನಮ್ಮ ಉಕ್ಕಿನ ಒಂದು ಸ್ವಲ್ಪ ಉಕ್ಕಿನ ಎಕ್ಸ್ಪೋರ್ಟ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟಾಗಲೂ ಕೂಡ ಯುರೋಪಿಯನ್ ಯೂನಿಯನ್ ಯೂನಿಯನ್ ಮೇಲೆ ನಾವು ಕಳಿಸ್ತಾ ಇದ್ದಂಥ ರಫ್ತು ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಆಶಾವಾದ ಬೆಳೆದಿದೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು. ಹಾಗೆ StockMarket ಏನಾಯಿತು ಅಂತ ಚೆಕ್ ಮಾಡೋಣ ಬನ್ನಿ. ಸೊ ನಿಫ್ಟಿಯನ್ನು ನೋಡೋದಾದ್ರೆ ಮಾರ್ಕೆಟ್ ಇವತ್ತೊಂದು ಸೈಡ್ ವೇಸ್ ಅಲ್ಲೇ ಇತ್ತು. ನೂರ ಎಪ್ಪತ್ನಾಲ್ಕು ಪಾಯಿಂಟ್ಗಳಷ್ಟು ಒಂದು ಡೌನ್ ಮೂವ್ಮೆಂಟ್ ಅನ್ನ ಕಂಡು ನೆಗೆಟಿವ್ ಸೆಂಟಿಮೆಂಟ್ ಅಲ್ಲಿ ಇವತ್ತಿನ ದಿವಸ ಎಂಡ್ ಆಗಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ F M C G sector zero point eight eight percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. Commodities zero point seven eight percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ I T sector zero point seven five percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ಹಾಗೆ ಮೇಜರ್ ಸ್ಟಾಕ್ಗಳು ಯಾವ್ದಾದ್ರು ಮೂವ್ಮೆಂಟ್ ಆಯಿತು ಇವತ್ತು ಅಂತ ಚೆಕ್ ಮಾಡೋದಾದ್ರೆ ಟಾಪ್ ಗೇನರ್ಸ್ ಅಲ್ಲಿ ಬೇಯರ್ ಕ್ರಾಪ್ ಸೈನ್ಸ್ ಲಿಮಿಟೆಡ್ ಇದು ten point five nine percent sorry up movement ಅನ್ನ ಕಂಡಿದೆ. I T I limited ಇದು nine point nine nine percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ G Vernova limited six point six six percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ ಒಲೆಕ್ಟ್ರಾ ಗ್ರೀನ್ ಟೆಕ್ ಲಿಮಿಟೆಡ್ ಇದು six point five zero percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ Brain Bees Solutions Limited six point zero two percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಸುಮಿಟೋಮೋ ಕೆಮಿಕಲ್ಸ್ ಲಿಮಿಟೆಡ್ ಇದು five point seven eight percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ನಮ್ಮ ಗೋಲ್ಡ್ ಸಿಲ್ವರ್ ಪ್ರೈಸ್ಗಳನ್ನ ನೋಡೋದಾದ್ರೆ gold previous close ninety five thousand nine thirty seven ಇತ್ತು, current price ninety five thousand one ಇದೆ. GoldPrice ಇವತ್ತಿನ ದಿವಸ ಒಂಬೈನೂರ ಮೂವತ್ತಾರು ರೂಪಾಯಿಗಳಷ್ಟು ಕಡಿಮೆ ಆಗಿದೆ. ಸೊ ಇನ್ನು SilverPrice ನೋಡೋದಾದ್ರೆ previous close ninety eight thousand three ಇತ್ತು, current price ninety six thousand eight eighteen ಇದೆ. ಸೊ ಇದು ಸಾವಿರದ ನೂರ ಎಂಬತ್ತೈದು ರೂಪಾಯಿಗಳಷ್ಟು ಸಿಲ್ವರ್ ರೇಟ್ ಇವತ್ತಿನ ದಿವಸ ಕಡಿಮೆ ಆಗಿದೆ. ಸೊ ಇನ್ನು ಕ್ರೂಡ್ ಆಯಿಲ್ ನೋಡೋದಾದ್ರೆ previous close sixty one point five three dollar ಇತ್ತು, current price sixty one point four six dollar ಇದೆ. ಇದು ಕೂಡ ಪಾಯಿಂಟ್ ಜೀರೋ ಸೆವೆನ್ ಡಾಲರ್ ಅಷ್ಟು ಕಡಿಮೆ ಆಗಿದೆ. ಸೊ ಇನ್ನು U S D I N R previous close eighty five point zero four double zero ಇತ್ತು, current price eighty five point three three zero zero dollar ಇದೆ. ಸೊ ಇದು point two nine double zero dollar ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ಹ್ಯಾಂಗ್ ಸ್ಯಾಂಗ್ ನೋಡೋದಾದ್ರೆ previous close twenty three thousand two eighty two ಇತ್ತು, current price twenty three thousand three eighty one ಇದೆ. ಇದು ಮುನ್ನೂರ ಹದಿನೆಂಟು ಪಾಯಿಂಟ್ಗಳಷ್ಟು ಡೌನ್ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ StockMarket ಈವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳು ಹಾಗೆ ಇವೆಂಟ್ಸ್ಗಳೊಂದಿಗೆ ನಾಳೆ ಬರ್ತೀನಿ. ನಾನು Amit Desai. Thank you so much.